ಉಳಿಕೆ ಕ್ಷೇತ್ರಗಳು
ನೆಕ್ಸ್ಟ್ ಉಳಿದ
ನಾಳೆ ನಾಳಿದ್ದಾಗ್ಬೋದು. ನಾಳೆ ನಾಳಿದ್ದು ಇನ್ನು 4 ಕ್ಷೇತ್ರಗಳಿದ್ದಾವೆ, ಆಗ್ಬೋದು.
ಚಾಮರಾಜನಗರ ಆಗುತ್ತೆ ಸರ್.
ನಾಳೆ ನಾಳಿದ್ದು ಅಂತಂದ್ರೆ ನಾಳೆ ನಾರು ಆಗ್ಬೋದು, ನಾಳಿದ್ದಾರು ಆಗ್ಬೋದು.
ಸರ್, ಯಾಕೆ ಸರ್ ಚಾಮರಾಜನಗರ ತುಂಬಾ ಕಗ್ಗಂಟಾಗಿದೆ ಅನ್ಸುತ್ತೆ?
ಕಗ್ಗಂಟೆ ಆಗಿಲ್ಲ
ಅಲ್ಲ, ಎಳೆದಾಡ್ತಾವ್ರೆ ಅಂತ.
ನಮ್ಮಲ್ಲಿ, ಕಗ್ಗಂಟುಗಳೇ ಇಲ್ಲ, ಎಳೆದಾಡೋದೂ ಇಲ್ಲ. ತೀರ್ಮಾನ ಒಂದೇ ಸಾರಿ ಮಾಡೋದು ಬೇಡ ಅಂತ ಒಟ್ಟಿಗೆ ಆಮೇಲೆ ಮಾಡ್ತಾ ಇದ್ದೀವಿ.
ಪ್ರೆಸೆಂಟ್ ನಿಮಗೆ ಕಾನ್ಫಿಡೆಂಟ್ ಇದೆ ಸರ್, ಎಷ್ಟು ಕ್ಷೇತ್ರ ಗೆಲ್ಬೋದು ಅಂತೇಳಿ? 28.
20 ಗೆದ್ತೀವಿ ಅಂತ ಹೇಳಲಿಲ್ವೇನೆಯ? 20 ಕ್ಷೇತ್ರಗಳನ್ನ ಗೆದ್ದೇ ಗೆಲ್ತೀವಿ. ಆ BJP ಅವ್ರ ಥರ ಸುಳ್ಳು ಹೇಳಲ್ಲ. 28ಕ್ಕೆ 28 ಗೆದ್ಬಿಡ್ತೀವಿ. ಗೆದ್ದರ?
ಅಲ್ಲ, ಅಲಯನ್ಸ್ ಏನೋ ಪ್ರಾಬ್ಲಮ್ ಆಗುತ್ತೆ ನಿಮಗೆ? JDS ಮತ್ತೆ BJP alliance ಅಲ್ಲ, ಕಳೆದ ಬಾರಿ ನೀವು ಅವ್ರ ಜೊತೆ
ಅದರಿಂದ ನಮ್ಗೆ ಅನುಕೂಲ.
ಯಾವ ರೀತಿ ಅನುಕೂಲ ಅಂತ?
ಆಗಿದ್ರಿ.
ಅದು ಅನುಕೂಲ ಆಗಲಿಲ್ಲ, ಈಗಲೂ ಅವ್ರಿಗೆ ಅನುಕೂಲ ಆಗಲ್ಲ, ನಮ್ಗೆ ಅನುಕೂಲ.
ಅದೇ ಯಾವ ರೀತಿ ನಿಮ್ಗೆ ಹಂಗೆ ಯಾವ ರೀತಿ ಅನುಕೂಲ ಆಗುತ್ತೆ
ಅದನ್ನೆಲ್ಲ ಈಗ ಹೇಳಕ್ಕಾದ್ದ ನಿಮಗೆ?
10ಕ್ಕೂ ಹೆಚ್ಚು ಕ್ಷೇತ್ರದ
ಅವೆಲ್ಲ ನಿಮಗೆಲ್ಲ ಗುಟ್ಟೆಲ್ಲ ಬಿಟ್ಕೊಡಕ್ಕಾಗಲ್ಲ ನಿಮಗೆ. ಕೆಲವೆಲ್ಲ ಕೆಲವು ಗುಟ್ಟುಗಳಾಗೆ ಇಡಬೇಕು.
ಅಂದ್ರೆ ಬಹಳ ಗುಟ್ಟಿದೆ ಅಂತ, ಬಹಳ ಗುಟ್ಟುಗಳಿದೆ ಅಂತ.
ಯಾವ ಗುಟ್ಟುಗಳು ಇಲ್ಲ, ಕೆಲವು ಮಾತ್ರ ಇರ್ತವೆ.
ಸರ್, ಮೈಸೂರು ಚಾಮರಾಜನಗರನ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ ಸಿಎಂ ಅವರು ಅಂತ ಹೇಳಿ ತವರು ಕ್ಷೇತ್ರ ಅಂತ.
ಪ್ರತಿಷ್ಠೆ ಅಂತಿಲ್ಲ, ಎಲ್ಲ 28 ಕ್ಷೇತ್ರಗಳನ್ನು ಪ್ರತಿಷ್ಠೆ ತಗೊಂಡಿದ್ದೀವಿ, ಇವು ಎರಡೂ ತಗೊಂಡಿದ್ದೀವಿ ಅಷ್ಟೇ.
ಈ ಗ್ಯಾರಂಟಿ ಯೋಜನೆ
ಯಾವಾಗ ಎಲ್ಲ ಎಲೆಕ್ಷನ್ಗಳು ಕೂಡ ಪ್ರತಿಷ್ಠೆಗೆ ತಗೊಂಡಿದ್ದಾರೆ. ಈಗ ಶಿವಣ್ಣ ನಿಂತಿದ್ದಾಗ ಪ್ರತಿಷ್ಠೆ ತಗೊಂಡಿಲ್ಲ ಶಿವಣ್ಣ? ಮತ್ತೆ
ಖಂಡಿತ ಸರ್, ಈ ಗ್ಯಾರಂಟಿ ಯೋಜನೆಗಳು ನಿಮ್ ಕೈ ಹಿಡಿತಾವ ಅಂತ ಆ ನಂಬಿಕೆ ಇದೆ ನಿಮ್ಗೆ?
ಅವು ಮೇಜರಾಗಿ ಕೈ ಹಿಡಿತವೆ. ಯಾಕಂತಂದ್ರೆ ನಾವು ನುಡಿದಂತೆ ನಡೆದಿದ್ದೀವಿ, ಬಂದ ತಕ್ಷಣ ಜಾರಿ ಮಾಡಿದ್ದೀವಿ. ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಜಾರಿ ಮಾಡ್ತೀವಿ ಅಂತ ಹೇಳಿದ್ರು, ಜಾರಿ ಕೊಟ್ಟಿದ್ದೀವಿ. ಅವಕ್ಕೆ ಈ ವರ್ಷ 5 ಗ್ಯಾರಂಟಿಗಳಿಗೆ 36,000 ಕೋಟಿ ಖರ್ಚು ಮಾಡಿದ್ದೀವಿ. ಮುಂದಿನ ವರ್ಷ 52,009 ಕೋಟಿ ರೂಪಾಯಿಗಳನ್ನು ಇಟ್ಟಿದ್ದೀವಿ. ಸೊ BJP ಅವ್ರ ಥರ ಸುಳ್ಳು ಹೇಳಲ್ಲ ನಾವು, ಏನು ಹೇಳ್ತೀವಿ ಅದನ್ನು ಮಾಡ್ತೀವಿ.
ಸರ್, ನಿಮ್ ಕ್ಯಾಂಡಿಡೇಟ್ ಹೇಳ್ತಾರೆ ನಾವು ಗ್ಯಾರಂಟಿ ಮತ್ತು ಸಿದ್ದರಾಮಯ್ಯನವರ ಹೆಸರು ಹೇಳ್ಕೊಂಡು ಓಟ್ ಕೇಳ್ತೀವಿ ಅಂತ. ಬಿಜೆಪಿಯವರು ಒಂದೇ ಅಜೆಂಡಾ, ಮೋದಿಯವರ ಹೆಸರು ಹೇಳ್ಕೊಂಡು ಓಟ್ ಕೇಳ್ತೀವಿ.
ನಾವು ಸಾಧನೆಗಳ ಮೇಲೆ ಅವಲಂಬನೆ ಆಗಿರ್ತಕ್ಕಂಥ, ನಾವು ಏನು ಮಾಡಿದ್ದೀವಿ ಜನಗಳಿಗೆ, ಏನು ಹೇಳಿದ್ದೀವಿ, ಏನು ಮಾಡಿದ್ದೀವಿ, ಅದ್ರ ಮೇಲೆ ನಾವು ಡಿಪೆಂಡ್ ಆಗಿರ್ತಕ್ಕಂಥದ್ದು. ಜನ ಕೈ ಹಿಡಿತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಕಳೆದ ಚುನಾವಣೆಯಲ್ಲಿ ಕೈ ಹಿಡಿದಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಈ ಸಾರಿನೂ ಕೂಡ ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ.
ಸರ್, ಬಿಜೆಪಿ ನಾಯಕರು ಹೇಳ್ತಾರೆ ಶಕ್ತಿ ಯೋಜನೆ ಬಿಟ್ಟು ಯಾವ ಯೋಜನೆಗಳು ಕೂಡ ಸಮರ್ಪಕವಾಗಿ ಜನರಿಗೆ ರೀಚ್ ಆಗ್ತಾ ಇಲ್ಲ.
ಏನಾಗಂದ್ರೆ
ಅಂದ್ರೆ ಬೇರೆ ಯೋಜನೆಗಳು ಸರಿಯಾಗಿ ರೀಚ್ ಆಗ್ತಾ ಇಲ್ಲ ಜನಕ್ಕೆ, ಅದರ ಬಳಕೆ ಆಗ್ತಾ ಇಲ್ಲ.
<laughs> ಅವಕ್ಕೆ ಅವ್ರಿಗೆ ಸುಳ್ಳು ಹೇಳಿ ಅಭ್ಯಾಸ ಆಗ್ಬಿಟ್ಟದಲ್ಲ, ಅದರಿಂದ ಇದೊಂದು ಸುಳ್ಳು ಹೇಳ್ತಾರೆ. ಅವ್ರಿಗೆ ನುಡಿದಂತೆ ನಡೆದಿಲ್ಲ ಅವ್ರು ಯಾವಾಗಲೂ ಕೂಡ. ಅವರು 2018ರಲ್ಲಿ 600 ಭರವಸೆಗಳು ಕೊಟ್ಟರು. Not even 10% of them, not even 10% of them are implemented. Narendra ಮೋದಿಯವರು 15 ಲಕ್ಷ ತಂದು ಕೊಟ್ರ? 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡಿದ್ರ? ರೈತರ ಆದಾಯ ಡಬಲ್ ಮಾಡಿದ್ರ? ಅಚ್ಚೇ ದಿನ ತಗೊಬಂದ್ರ? ಮತ್ತೆ ಯಾಕೆ ನರೇಂದ್ರ ಮೋದಿಯವರು ನಂಬ್ತಾರೆ?
ಸರ್, ನಿಮ್ಮ MLA ಹೇಳ್ತಾರೆ
ಸರ್, 10ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಸಚಿವರ ಸಂಬಂಧಿಗಳಿಗೆ ಟಿಕೆಟ್ ಕೊಟ್ಟಿದ್ದೀರಿ ಅಂತ.
ಸರ್, ಈಗ ಏನಂದ್ರೆ
ಕೊಟ್ಟಿದ್ದೀವಿ, ಯಾಕಂದ್ರೆ ಆ ಕ್ಷೇತ್ರದ ಜನ ಯಾರಿಗೆ ಹೇಳ್ತಾರೋ ಅವ್ರಿಗೆ ಕೊಟ್ಟಿದ್ದೀವಿ.
ಅಲ್ಲ, ನೀವು ಕುಟುಂಬ ರಾಜಕಾರಣವನ್ನ ವಿರೋಧ ಮಾಡ್ತಾವ್ರು, ಈಗ ಕುಟುಂಬದವ್ರುಗಳಿಗೆ ಸಿಕ್ಕಿದ್ರೆ ಹೇಗೆ ಅಂತ?
ನೋಡಿಯಪ್ಪ, ಜನ ಯಾರನ್ನ ಹೇಳ್ತಾರೋ ಅವ್ರಿಗೆ ಕೊಟ್ಟು, ಜನ ಯಾರನ್ನ ಆಯ್ಕೆ ಮಾಡ್ತೀವಿ ಅಂತ ಹೇಳ್ತಾರೆ ಅವ್ರಿಗೆ ಕೊಡೋದು. ಕುಟುಂಬ ರಾಜಕಾರಣ ಅಲ್ಲ ಇದು. ಜನರ ಅಭಿಪ್ರಾಯಕ್ಕೆ ಮನ್ನಣೆ ಕೊಡಬೇಕಷ್ಟೆ.
ಸರ್, ನಿಮ್ಮ MLA ಹೇಳ್ತಾರೆ ಹೆಚ್ಚಿನ ಸೀಟ್ ಗೆಲ್ಲದೆ ಹೋದ್ರೆ siddaramaiah ಕೂಡ ರಾಜೀನಾಮೆ ಕೊಡಬಹುದು ಅಂತ.
ಹಂಗಂತ ಹೇಳಿದಾರ?
ಶ್ರೀನಿವಾಸ್ ಅಲ್ಲ, ಗುಬ್ಬಿ ಶ್ರೀನಿವಾಸ್.
ಅಲ್ಲ, ಶ್ರೀನಿವಾಸ್, ಗುಬ್ಬಿ ಶ್ರೀನಿವಾಸ್.
ನೀನಿದ್ದೇನಪ್ಪ ಹಂಗೆ? ಅವ್ರು ಏನು ಹೇಳಿದ್ದಾರೆ ಅಂತಂದ್ರೆ, ನಾವು siddaramaiahನವರು ಬಡವರಿಗೆ ಹಿಂದೆ ಮುಂದೆ ಎಲ್ಲ ಬಿಟ್ಬಿಡ್ತೀರಿ ಕಾಂಟೆಕ್ಸ್ಟ್ನ. siddaramaiahನವರು ಬಡವ್ರ ಪರವಾಗಿ ಕೆಲಸ ಮಾಡಿದ್ದಾರೆ, 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ಕೊಟ್ಟಿದ್ದಾರೆ. ಇಂಥ ಪರಿಸ್ಥಿತಿನಲ್ಲಿ ಅವ್ರು ಗೆಲ್ಲಿಸ್ಬೇಕು ಅವ್ರಿಗೆ ಅಂತ ಹೇಳಿದ್ದಾರೆ, ಅವ್ರು ಮುಂದುವರಿಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ನೀವು ರಾಜೀನಾಮೆ ಕೊಡ್ಬೇಕು.
ಭದ್ರ ಮಾಡು.
ಸರ್, ಈಗ 1970,
ಆಯ್ತಪ್ಪ, ಎಲ್ಲ ಒಳ್ಳೆ ಕೆಲಸ ಮಾಡಿದ್ಮೇಲೆ ನಾವು ಗೆಲ್ಲೇಬೇಕಲ್ವಾ? ನುಡಿದಂತೆ ನಡೆದ ಮೇಲೆ ಗೆಲ್ಬೇಕಲ್ವಾ? ಅದು ಹೇಳಿದ್ದಾರೆ ಅಷ್ಟೇ.
ಸೊ ಕುಮಾರಸ್ವಾಮಿ ಅವರು ಇವತ್ತು ಡಿಸ್ಚಾರ್ಜ್ ಬಂದಿರೋ ಹಾಸ್ಪಿಟ್ಲಿಂದ, ನಿಮಗೆ ಪೊಲಿಟಿಕಲ್ ಸ್ಟಂಟು ಇಷ್ಟು ದಿನ ಹೇಳಿರೋಂಥದ್ದು ಅಂತ ಹೇಳಿ
ಸರ್, 1977 ಇಂದ,
ಯಾರು ಅವ್ರಿಗೆ ಒಳ್ಳೇದಾಗಲಿ ಅಂತ ಅಷ್ಟೇ ನಾನು ಹಾರೈಸ್ತೀನಿ.
ನಿಮಗೆ.
ಸರ್, 1977 ಇಂದ.
ಬೇಗ ಗುಣ ಆಗಲಿ ಅಂತೇಳಿ ಹಾರೈಸ್ತೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.